ಸೌಜನ್ಯ ತನ್ನ ಹಾಗೆ ಅನ್ಯಾಯದಿಂದ ಸಾವಿಗೆ ಒಳಗಾದವರಿಗೂ ನ್ಯಾಯ ಒದಗಿಸುತ್ತಾಳೋ? ಧರ್ಮಸ್ಥಳ ಈ ಹೆಸರು ಒಂದು ಊರಿನದ್ದು ಆಗಿದ್ದರೂ ಧರ್ಮಸ್ಥಳ ಅನ್ನುವಾಗ ಕಣ್ಣೆದುರು ಬರುವುದು ಶ್ರೀ ಮಂಜುನಾಥ ದೇವರ ದೇವಸ್ಥಾನ. ಆದರೆ ಈ ಪ್ರದೇಶಕ್ಕೆ ಧರ್ಮಸ್ಥಳ ಎನ್ನೋ ಹೆಸರು ಬರಲು ಕಾರಣವೂ ಈ ಕ್ಷೇತ್ರವೇ ಆಗಿದೆ. ದಾನ ಧರ್ಮಕ್ಕೆ ಹೆಸರಾಗಿದ್ದರಿಂದಲೇ ಇಲ್ಲಿಗೆ ಈ ಹೆಸರು ಬಂದಿರೋದು. ನುಡಿದಂತೆ ನಡೆಯುವವನು ಸತ್ಯಕ್ಕೆ ಯಾವಾಗಲೂ ಕಾವಲುಗಾರನು. ಕಲಿಯುಗದಲ್ಲಿಯೂ ಅಧರ್ಮೀಯರಿಗೆ ಶಿಕ್ಷೆ ನೀಡಿ ಧರ್ಮೀಯರಿಗೆ ನ್ಯಾಯ ಒದಗಿಸುವವನು ಎಂದು ಭಕ್ತರು ನಂಬಿಕೆ ಇಟ್ಟುಕೊಂಡಿರುವ ಅಣ್ಣಪ್ಪ ದೈವ ನೆಲೆಸಿರುವ ಕ್ಷೇತ್ರವೂ ಕೂಡ ಹೌದು. ಪ್ರಪಂಚದಾದ್ಯಂತ ಮಾನಸಿಕ ಕಷ್ಟಗಳನ್ನು, ಲೌಕಿಕ ಕಷ್ಟಗಳನ್ನು ಹೇಳಲು ಬರುವವರು ಮತ್ತು ಎಲ್ಲವನ್ನೂ ನೀಡಿದ ದೇವರನ್ನು ಕಂಡು ಕೃತಾರ್ಥರಾಗಲು ಬರುವ ಭಕ್ತರ ಸಂಖ್ಯೆ ದಿನವೊಂದಕ್ಕೆ ಸಹಸ್ರ ಸಂಖ್ಯೆಯಲ್ಲಿದ್ದಾರೆ. ಅದಕ್ಕಾಗಿಯೇ ಇದು ಪ್ರಸಿದ್ಧ ಕ್ಷೇತ್ರ. ಆದರೆ ಈಗ ಕೆಲವು ವರ್ಷಗಳಿಂದ ಎಲ್ಲ ಮೀಡಿಯಾದಲ್ಲಿ ಚರ್ಚೆಗೆ ಕಾರಣವಾಗಿರೋ ಧರ್ಮಸ್ಥಳದ ವಿಚಾರ ಅಂದರೆ ಸೌಜನ್ಯ ಎನ್ನೋ ಯುವತಿಯ ಹತ್ಯೆ. ಹತ್ಯೆ ಅಂದರೆ ಕೇವಲ ಹತ್ಯೆಯಲ್ಲ, ದೆಹಲಿಯಲ್ಲಿ ನಡೆದ ನಿರ್ಭಯ ಕಾಂಡಕ್ಕೆ ಸಮಾನವಾದ ಹತ್ಯೆಯಾಗಿತ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದ ಈ ಘೋರ ಕೃತ್ಯದ ಆರೋಪಿಗಳನ್ನು ಬಂಧಿಸಿ ಶಿಕ್ಷೆ ವಿಧಿಸಲಾಗಲಿಲ್ಲ. ಸೌಜನ್ಯಳ ಸಾವಿಗೆ ನ್ಯಾಯ ಸಿಗಬೇಕು ಎಂದುಕೊಂಡು ಅಂದಿನಿಂದ ಇಂದಿನವರೆಗೂ ನಿರಂತರ ಹೋರಾಟಗಳು ನಡೆಯುತ್ತಲೇ ಇರುವಾಗ ಅನಾಮಿಕನೊಬ್ಬನು ಪ್ರತ್ಯಕ್ಷನಾಗಿ ನ್ಯಾಯಮೂರ್ತಿಗಳ ಮುಂದೆ ನೀಡಿದ ಹೇಳಿಕೆ ಎಲ್ಲರನ್ನೂ ದಿಗ್ಭ್ರಮೆಗೊಳಿಸುವಂತಾಗಿತ್ತು. ಈ ಅನಾಮಿಕನ ಹೇಳಿಕೆಯ ಪ್ರಕಾರ ಪೊಲೀಸರು ದಾಖಲಿಸದ ಅದೆಷ್ಟೋ ಶವಗಳನ್ನು ತಾನೇ ಸ್ವತಃ ಮಣ್ಣು ಮಾಡಿದ್ದೇನೆ. ಈ ವಿಚಾರ ಇದುವರೆಗೂ ಬೆಳಕಿಗೆ ಬಂದಿಲ್ಲ. ಯಾವಾಗ ಬೆಳಕಿಗೆ ಬಂದು ನನ್ನ ಜೀವಕ್ಕೆ ಅಪಾಯ ಉಂಟು ಮಾಡುತ್ತದೋ ಅಂದುಕೊಂಡು ಪರಿವಾರ ಸಮೇತನಾಗಿ ಈ ಊರನ್ನೇ ತ್ಯಜಿಸಿದ್ದೆ. ಆದರೆ ಊರೇ ಅಲ್ಲ, ಪ್ರಪಂಚದ ಯಾವುದೇ ಮೂಲೆಗೂ ಹೋದರೂ ಇದು ನನ್ನನ್ನು ಬಿಡೋದಿಲ್ಲ ಅಂತ ಗೊತ್ತಾದಾಗ ಸತ್ಯ ನನ್ನಿಂದಲೇ ತಿಳಿಯಲಿ ಎಂದು ಬಂದಿದ್ದೇನೆ. ನನಗೆ ಸುರಕ್ಷತೆ ಕೊಡುವುದಾದರೆ ನಾನು ಶವಗಳನ್ನು ಹೂತಿರುವ ಎಲ್ಲ ಜಾಗವನ್ನು ತೋರಿಸುತ್ತೇನೆ ಎಂದಿದ್ದ.
ಹಾಗೆ ಅವನ ಬೇಡಿಕೆಯಂತೆ ಅವನ ಪರಿಚಯವನ್ನು ಬಯಲು ಮಾಡದೆಯೇ ಪೂರ್ಣ ಪೊಲೀಸ್ ಸುರಕ್ಷತೆಯೊಂದಿಗೆ ಸಾಕ್ಷಿ ಸಂಗ್ರಹಿಸಲು ತನಿಖಾ ತಂಡ ಹೊರಟಿದೆ. ಇದೀಗ ಅನಾಮಿಕ ತೋರಿಸಿರೋ ಜಾಗದಲ್ಲಿ ಸಾಕ್ಷಿಗಳು ಲಭಿಸಿದೆ ಅನ್ನೋ ವಿಚಾರ ಬೆಳಕಿಗೆ ಬರುತ್ತಿದೆ. ಪ್ರಕರಣದ ಸಾಕ್ಷಿ ಅನಾಮಿಕ ದೂರುದಾರ ನೇತ್ರಾವತಿ ನದಿ ಪಕ್ಕದ ಕಾಡಿನಲ್ಲಿ ತೋರಿಸಿದ ವಿವಿಧ ಜಾಗದಲ್ಲಿ ಮೃತದೇಹದ ಅವಶೇಷಗಳು ಪತ್ತೆಯಾಗಿದೆ. ವಿಧಿವಿಜ್ಞಾನ ತಜ್ಞರ ತಂಡವು ಸ್ಥಳದಲ್ಲೇ ಇದ್ದು ಮೃತದೇಹದ ಅವಶೇಷಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ಸಂಗ್ರಹಿಸುತ್ತಿದೆ. ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ಅಪರಾಧ ಕೃತ್ಯಗಳಿಗೆ ಸಂಬಂಧಿಸಿ ಹೂತು ಹಾಕಲಾಗಿದೆ ಎನ್ನಲಾದ ಮೃತದೇಹ ಪತ್ತೆಗಾಗಿ ಜಾಗ ಅಗೆಯುವ ಕಾರ್ಯವು ಸತತವಾಗಿ ನಡೆಯುತ್ತಿದೆ. ಎಸ್ಐಟಿ ತಂಡದ ಜೊತೆ ಸುಮಾರು ಇಪ್ಪತ್ತು ಕಾರ್ಮಿಕರು ನೇತ್ರಾವತಿ ನದಿ ಪಕ್ಕದ ಕಾಡಿನ ಒಳಗೆ ತೆರಳಿ ಅಗೆಯುವ ಕಾರ್ಯದಲ್ಲಿ ತೊಡಗಿದ್ದಾರೆ. ವೀಕ್ಷಕರೇ, ಆದರೂ ಈಗಲೂ ಕಾಡುವ ಪ್ರಶ್ನೆ ಏನೆಂದರೆ, ಈ ಶವಗಳನ್ನು ಅನಾಮಿಕ ತನ್ನಿಷ್ಟಕ್ಕೆ ದಫನ ಮಾಡಿದ್ನಾ ಅಥವಾ ಯಾರಾದರೂ ಇವನಿಗೆ ಕೆಲಸ ಕೊಟ್ಟಿದ್ರೆ ಅದು ಯಾರು ಅಂತ ಹೇಳಬಹುದಲ್ಲ.